ನಮಸ್ತೆ ಎಲ್ರಿಗೂ 353ನೇ ವರ್ಷದ ರಾಯರ ಆರಾಧನಾ ಮಹೋತ್ಸವದ ಶುಭಾಶಯಗಳು. ರಾಯರಿಗೆ ಬೇಕಾದಂಥ ಅಲಂಕಾರಕ್ಕೆ ಏನು ಬೇಕಾಗಿದೆ, ಮಾವಿನ ಸೊಪ್ಪಾಗಿರ್ಬೋದು, ಬಾಳೆದಿಂಡು ಹೂವೆಲ್ಲ ಹಿಂದಿನ ದಿನ ರಾತ್ರಿಯೇ ರೆಡಿ ಮಾಡ್ಕೊಡ್ತಿದ್ದು. ಬೆಳಿಗ್ಗೆ ಬೇಗ ಎದ್ದು ರಾಯರಿಗೆ ನೈವೇದ್ಯಕ್ಕೆ ಅಂತೇಳಿ ನಾನೇ 6 ರೀತಿಯ ಪ್ರಸಾದವನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇದಾಗಿ ಪರಿಮಳ ಪ್ರಸಾದ, ಹಯಗ್ರೀವ ಪ್ರಸಾದ, ಕೇಸರಿ ಬಾತು, ಪುಳಿಯೋಗರೆ, ಶಾವಿಗೆ ಹಾಲ್ಕೀರು ಮತ್ತು ಫೈನಲಾಗಿ ಬಾಳೆಹಣ್ಣಿನ ರಸಾಯನ ಮಾಡಿದ್ದೆ. ಬೇಗ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ರೆಡಿ ಮಾಡೋದಿದೆಯಲ್ಲ, ತುಂಬ ರಿಸ್ಕ್, ಅದು ಒಬ್ಬರೇ ಮಾಡಬೇಕು ಅಂದರೆ. ನಂತರ ಸರಿ ಅಂತೇಳಿ ಪ್ರಸಾದ ಎಲ್ಲ ರೆಡಿ ಮಾಡಿ ರಾಯರಿಗೆ ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ರಾಯರ ಫೋಟೋನ ಚೆನ್ನಾಗಿ ಅರಿಶಿನ ಮತ್ತು ಉಪ್ಪು ಮಿಶ್ರಿತ ನೀರಿನಲ್ಲಿ ಒರೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಅಲಂಕಾರ ಮಾಡೋದು ತುಂಬ ಬಾಕಿ ಇತ್ತು, ಇನ್ನು ಟೈಮ್ ಬೇರೆ ಆಗ್ತಾಯಿತ್ತು. ಬೆಳಿಗ್ಗೆ ನಾನು ಪೂಜೆ ಮಾಡೋದಕ್ಕೇ 7:30 ಆಗೋಗಿತ್ತು. ಎಷ್ಟು ಬೇಗ ಎದ್ದೇಳಬೇಕೆಂದ್ರೂ ಆಗೋದೇ ಇಲ್ಲ. ನಂತರ ರಾಯರಿಗೆ ಗಂಧ ಹಚ್ಚಿ ಅಲಂಕಾರವೆಲ್ಲ ಮುಗಿಸ್ಕೊಂಡೆ. ನಾನು ಅಲಂಕಾರ ಮಾಡಲಿಕ್ಕೇ ಏನಿಲ್ಲ ಅಂದರೂ ಹಾಫ್ ಆನ್ ಅವರ್ ತಗೊಂಡೆ ಇಷ್ಟು ಅಲಂಕಾರ ಮಾಡಲಿಕ್ಕೇ. ಸರಿ ಅಂತೇಳ್ಬಿಟ್ಟು ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡೆ. ಮುತ್ತೈದೆಯರಿಗೆ ಒಂದು 9 ಜನಕ್ಕೆ ಹೇಳಿದ್ವಿ, 9ರಿಂದ 10 ಜನಕ್ಕೆ ಅರ್ಶಿನ ಕುಂಕುಮಕ್ಕೆ ಮತ್ತು ಪ್ರಸಾದ ಹಿಂಗೆ ರಾಯರ ಪೂಜೆ ಇಟ್ಕೊಂಡಿದ್ದೀವಿ, ಮನೆಗೆ ಬನ್ನಿ ಅಂತೇಳಿ ಎಲ್ಲರೂ ಬಂದಿದ್ದರು. ಸರಿ ಅಂತೇಳ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ ಅಲಂಕಾರದಲ್ಲಂತೂ ರಾಯರನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ನಮ್ಮ ರಾಯರು. ಅದರಲ್ಲೂ ಆ ವೀಳ್ಯದೆಲೆ ಅಲಂಕಾರ ಮಾತ್ರ ಫುಲ್ಲು ಹೈಲೈಟಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಖುಷಿಯಾಯಿತು. ಸರಿ ಅಂತ ಹೇಳ್ಬಿಟ್ಟು ರಾಯರಿಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟರಲ್ಲಿ ರಾಯರು ಹೂ ಪ್ರಸಾದ ಕೊಟ್ಟೇ ಬಿಟ್ಟರು. ಆ ಒಂದು ವೀಡಿಯೋ ಕ್ಲಿಪ್ಪನ್ನು ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಹಾಕೋಕ್ಕಾಗಲಿಲ್ಲ. ಯಾಕಂದರೆ ನಾನು ರಾಯರು ಹೂ ಪ್ರಸಾದ ಕೊಟ್ಟು ವೀಡಿಯೋ ಹಾಕೋದು ನನಗೆ ಅಷ್ಟೊಂದು ಇಷ್ಟ ಆಗೋಲ್ಲ, ಹಾಗಾಗಿ ಕ್ಷಮಿಸಿ. ಸರಿ ಅಂತೇಳ್ಬಿಟ್ಟು ಗಂಧಕಡ್ಡಿಲಾಗಲಿ ಧೂಪ, ಕರ್ಪೂರ, ತುಪ್ಪದ ಆರತಿ, ಎಲ್ಲ ರೀತಿಯ ಬಗೆಯ ಆರತಿಗಳನ್ನು ಮಾಡಿದ್ದೆ. ಕೆಲವೊಂದು ಕ್ಲಿಪ್ಸು ನಾನು ಶೂಟ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಹಾಗಾಗಿ ಕೆಲವೊಂದು ವೀಡಿಯೋಸ್ ಮಾತ್ರ ನಾನಿಲ್ಲಿ ಆ್ಯಡ್ ಮಾಡಲಿಕ್ಕಾಯಿತು. ಅದರಲ್ಲಿ ಕ್ಷಮೆ ಇರಲಿ. ರಾಯರು ಎಲ್ರಿಗೂ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ನಮಸ್ತೆ.